ಓಂ ಗುರುವೇ ನಮಃ. ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸಿದ್ಧಾಂತ ಪ್ರತಿಪಾದಕರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಹಾಗೂ ಬಸವಾದಿ ಶಿವಶರಣರನ್ನ ಎನ್ನ ಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಆರಾಧ್ಯ ಗುರುವರಿಯ ಸುಕ್ಷೇತ್ರ ದಿಂಡದಹಳ್ಳಿಯ ಲಿಂಗೈಕ್ಯ ಶ್ರೀ ಗುರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಕರ್ತೃಗದ್ದಿಗೆಯನ್ನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಶ್ರೀಮದ್ ವೀರಶೈವ ಸದ್ಬೋಧನಾ ಸಂಸ್ಥೆ ಬೆಂಗಳೂರು ಮಹಾನಗರದಲ್ಲಿ ಹಮ್ಮಿಕೊಂಡಿರುವಂತಹ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮೋತ್ತೇಜಕ ಸಂಗಮ ಸಮಾವೇಶದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿ ನಮ್ಮ ನಿಮ್ಮೆಲ್ಲರನ್ನ ಆಶೀರ್ವದಿಸುತ್ತಿರುವಂತಹ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ವೀರಸೋಮೇಶ್ವರ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಹಿರಿಯರಾದ ಯಡಿಯೂರು ಪೂಜ್ಯರನ್ನೇ ಮೊದಲುಗೊಂಡು ಕಲ್ಬಾಳು, ನಾಗಲಾಪುರ, ಸಿದ್ದರಬೆಟ್ಟ, ಸಂಗೊಳ್ಳಿ ಮತ್ತಿತರ ಎಲ್ಲ ಹರಗುರು ಚರಮೂರ್ತಿಗಳ ದಿವ್ಯಚರಣಕ್ಕೆ ಶರಣೆಂದು ಈ ಸಮಾರಂಭದಲ್ಲಿ ಇದೀಗ ತಾನೇ ಜಗದ್ಗುರುಗಳ ನುಡಿಕುಸುಮವನ್ನು ಬಿಡುಗಡೆ ಮಾಡಿದಂತಹ ರಾಜ್ಯದ ಬಿಜೆಪಿ ಅಧ್ಯಕ್ಷರು ಹಾಗೂ ಶಿಕಾರಿಪುರ ಕ್ಷೇತ್ರದ ಜನಪ್ರಿಯ ಶಾಸಕರು, ಎಲ್ಲಕ್ಕಿಂತ ಹೆಚ್ಚಾಗಿ ವೀರಶೈವ ಲಿಂಗಾಯತ ಸಮಾಜದ ಭವಿಷ್ಯದ ಅತ್ಯುನ್ನತ ನಾಯಕರು ಆಗಿರುವಂತಹ ಬಿ ವೈ ವಿಜಯೇಂದ್ರರವರೇ, ಹಾಗೆ ಇನ್ನುಳಿದಂತೆ ಇರುವಂಥ ಎಲ್ಲ ಗಣ್ಯಮಾನ್ಯರೇ, ಸಮಾರಂಭದಲ್ಲಿ ಸಮ್ಮಿಳಿತಗೊಂಡಿರುವ ಸದ್ಧರ್ಮಾಭಿಮಾನಿಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣು ಶರಣಾರ್ಥಿ. ಈಗಾಗಲೇ ಸಹೋದರಿ ಮಮತಾ ಸಾಲಿಮಠರವರು ಹೇಳಿದ ಹಾಗೆ ಇಂದಿನ ಉಪನ್ಯಾಸ ವಿಷಯವನ್ನು ಮಹಾಸನ್ನಿಧಿಯವರು ಶ್ರೀ ಸಿದ್ಧಾಂತ ಶಿಖಾಮಣಿಯಲ್ಲಿ ಜೀವನದ ಮೌಲ್ಯಗಳು ಅನ್ನುವಂಥ ವಿಷಯವನ್ನು ಕೊಟ್ಟಿದ್ದಾರೆ. ಸಿದ್ದರಬೆಟ್ಟದ ಪೂಜ್ಯರ ಹದಿನೈದು ದಿನದ ಹಿಂದೆ ನನ್ನ ಗಮನಕ್ಕೆ ತಂದ ಹಾಗೆ ಪೂಜ್ಯರ ಅಪ್ಪಣೆಯ ಮೇರೆಗೆ ನಿನ್ನೆ ಅಥವಾ ಮೊನ್ನೆ ನನ್ನ ಡೇಟ್ ನಿಗದಿಯಾಗಿತ್ತು. ಪತ್ರಿಕೆ ಮುದ್ರಣಗೊಂಡು ಅದು ಜಗದ್ಗುರುಗಳ ವಾಟ್ಸಪ್ನಿಂದ ಬಂದಾಗ ಅದು ನಾಲ್ಕನೇ ತಾರೀಕಿಗೆ ಮುಂದೆ ಹೋಗಿತ್ತು. ಬಹುಶಃ ರೇಣುಕರ ಆಶೀರ್ವಾದ ನನ್ನ ಮೇಲೆ ಇದೆ ಅನ್ನೋದಕ್ಕೆ ಅದು ಸಾಕ್ಷಿ ಅಂತ ನಾನು ಭಾವಿಸ್ತೇನೆ. ಕಾರಣ ಏನಂತಂದರೆ, ನಿನ್ನೆ ಅಥವಾ ಮೊನ್ನೆ ನನಗೆ ಆ ಅವಕಾಶ ಇದ್ದಿದ್ದರೆ ನಾನು ಮಾತನಾಡಲಿಕ್ಕೆ ಇಲ್ಲಿಗೆ ಬರಲಿಕ್ಕೆ ಆಗ್ತಿರಲಿಲ್ಲ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಬಂದಿದ್ದೆ, ಅಸ್ಸಾಂನಲ್ಲಿದ್ದೆ ನಾನು ಒಂದು ನಾಲ್ಕು ದಿನ ಪ್ರವಾಸದಲ್ಲಿ.
ಸಿದ್ಧಾಂತ ಶಿಖಾಮಣಿ ಬಹುಶಃ ಇದರ ಒಳಗಿರ್ತಕ್ಕಂಥ ಸಾವಿರದ ನಾನ್ನೂರು ಶ್ಲೋಕಗಳಲ್ಲಿ ಬಹುಪಾಲು ಶ್ಲೋಕಗಳು ಒಳಗೊಂಡಿರುವಂಥದ್ದು ಜೀವನದ ಮೌಲ್ಯಗಳು. ಹುಟ್ಟಿದಂತಹ ಜೀವಾತ್ಮ ಆತ ಪರಮಾತ್ಮನಾಗಿ ಮಾನವ ಮಹದೇವನಾಗುವಂತಹ ಉದಾತ್ತವಾದ ಮಹೋನ್ನತವಾದ ಚಿಂತನೆಗಳ ಸಾರ ಸಂಗ್ರಹವೇ ಅದು ಉದ್ಗ್ರಂಥವಾಗಿರುವಂಥ ಶ್ರೀ ಸಿದ್ಧಾಂತ ಶಿಖಾಮಣಿ. ಜಗದ್ಗುರು ರೇಣುಕಾಚಾರ್ಯರು ಮಹಾಮುನಿ ಅಗಸ್ತ್ಯರನ್ನು ನಿಮಿತ್ತ ಮಾಡಿಕೊಂಡು ಲೋಕದ ಸಮಸ್ತ ಮನುಕುಲವನ್ನು ಉದ್ದೇಶಿಸಿ ಮಾಡಿದಂತಹ ಶಿವಾದ್ವೈತ ಸಂದೇಶದ ಸಾರ ಸಂಗ್ರಹ ಶ್ರೀ ಸಿದ್ಧಾಂತ ಶಿಖಾಮಣಿ. ಇದರೊಳಗಿರ್ತಕ್ಕಂತಹ ಜೀವನ ಮೌಲ್ಯಗಳು, ಆ ಜೀವನ ಮೌಲ್ಯಗಳ ಕುರಿತು ಮಹಾಸನ್ನಿಧಿಯವರು ಉಪನ್ಯಾಸವನ್ನು ಮಾಡಬೇಕು ಅಂತ ಆದೇಶವನ್ನು ಮಾಡಿದ್ದಾರೆ. ಬಹುಶಃ ಈ ಸಿದ್ಧಾಂತ ಶಿಖಾಮಣಿಗೆ ಶಿವಾಗಮಗಳು ಪ್ರಮಾಣವಾಗಿದ್ದರೆ ಪಂಚಪೀಠಗಳ ಯಾವ ಪಂಚಸೂತ್ರಗಳಿದಾವೋ ಆ ಪಂಚಸೂತ್ರಗಳ ಪ್ರಥಮ ಸೂತ್ರ ಪಡ್ವಿಡಿ ಸೂತ್ರ ಅದಕ್ಕೆ ಆಧಾರ ಅಂತ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಪರಮಾತ್ಮ ಸಾಕ್ಷಾತ್ ಶಿವನೇ ಆದಿ ಜಗದ್ಗುರು ಪಂಚಾಚಾರ್ಯರಿಗೆ ಉಪದೇಶ ಮಾಡಿದಂತಹ ಆ ಪಂಚಸೂತ್ರಗಳೇನಿದಾವಲ್ಲ, ಆ ಪಂಚಸೂತ್ರಗಳ ಅಡಿಯಲ್ಲಿ ಜಗದ್ಗುರು ರೇಣುಕಾಚಾರ್ಯರು ಅಗಸ್ತ್ಯ ಮಹಾಮುನಿಗೆ ಬೋಧಿಸಿದಂತಹ ಆ ಶಿವಾದ್ವೈತ ಸಂದೇಶ ಸಿದ್ಧಾಂತ ಶಿಖಾಮಣಿ ಅನ್ನೋ ಹೆಸರಿನಲ್ಲಿ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಅದು ಮಾರ್ಗದರ್ಶನವನ್ನು ಮಾಡ್ತಾ ಇದೆ. ಕೇವಲ ಒಂದು ಧರ್ಮಗ್ರಂಥ ಅಂದಾಗ ದಾರ್ಶನಿಕ ವಿಚಾರಗಳು ಆ ಗ್ರಂಥದಲ್ಲಿ ಮೇಳೈಸಿರ್ತವೆ. ಆದರೆ ಸಿದ್ಧಾಂತ ಶಿಖಾಮಣಿಯಲ್ಲಿ ದಾರ್ಶನಿಕ ವಿಚಾರಗಳು ಇವೆ, ಸಾಮಾಜಿಕ ಚಿಂತನೆಗಳಿದೆ, ಮಹಿಳಾ ಸ್ವಾತಂತ್ರ್ಯ ಇದೆ, ಮಹಿಳೆಯರಿಗೆ ಅವಕಾಶ ಕೊಟ್ಟಿದ್ದಿದೆ, ಮತ್ತು ಜೀವನಕ್ಕೆ ಬೇಕಾದಂತಹ ಮೌಲ್ಯಗಳ ಸಾರ ಸಂಗ್ರಹ ಶ್ರೀ ಸಿದ್ಧಾಂತ ಶಿಖಾಮಣಿಯಲ್ಲಿ ನಾವು ಕಾಣಬಹುದು. ಯಾಕಂತಂದರೆ ಲೌಕಿಕ ಬದುಕಿಗೆ ಬೇಕಾದಂತಹ ಮಾರ್ಗದರ್ಶನ, ಆತ್ಮೋನ್ನತಿಗೆ ಬೇಕಾದಂಥ ಆಧ್ಯಾತ್ಮದ ಚಿಂತನ, ಎರಡರನ್ನು ಮೇಳೈಸಿದಂಥ ಒಂದು ಪವಿತ್ರವಾದ ಶ್ರೇಷ್ಠವಾದ ಗ್ರಂಥ ಈ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ದರೆ ಅದು ಶ್ರೀ ಸಿದ್ಧಾಂತ ಶಿಖಾಮಣಿ, ಶ್ರೀ ಸಿದ್ಧಾಂತ ಶಿಖಾಮಣಿ. ನಾನು ಈಗಾಗಲೇ ಹೇಳಿದೆ ಪಡ್ವಿಡಿ ಸೂತ್ರ ಅಂತ ಹೇಳಿ. ಆ ಸಿದ್ಧಾಂತ ಶಿಖಾಮಣಿ ಆದಿ ಜಗದ್ಗುರು ಪಂಚಾಚಾರ್ಯರ ಅಂಶಗಳನ್ನು ಕೂಡ ಒಳಗೊಂಡು ಹೇಳ್ತಾ ಇದೆಯಲ್ಲ, ಇದಕ್ಕೆ ಒಂದು ಒಂದು ಹೊಸ ವಿಷಯವನ್ನು ಜಗದ್ಗುರು ಮಹಾಸನ್ನಿಧಿಯವರ ಮುಂದೆ ಅರಿಕೆ ಮಾಡುವಂಥ ಪ್ರಯತ್ನವನ್ನು ಈ ಸಂದರ್ಭದಲ್ಲಿ ಮಾಡ್ತಿದ್ದೀನಿ. ಕೃತಯುಗದಲ್ಲಿ ಆದಿ ಪಂಚಾಚಾರ್ಯರನ್ನ ಏಕಾಕ್ಷರ ಶಿವಾಚಾರ್ಯರು, ದ್ವ್ಯಕ್ಷರ ಶಿವಾಚಾರ್ಯರು, ತ್ರಕ್ಷರ ಶಿವಾಚಾರ್ಯರು, ಚತುರಕ್ಷರ ಚತುರ್ವಕ್ತ್ರ ಶಿವಾಚಾರ್ಯರು ಮತ್ತು ಪಂಚಾಕ್ಷರ ಶಿವಾಚಾರ್ಯರು ಅನ್ನುವಂಥ ಹೆಸರಿನಿಂದ ಕರ್ಕೊಂಡು ಬಂದಿದ್ದಾರೆ. ಈ ಹೆಸರುಗಳು ಹೇಗೆ ಬಂತು ಹಾಗಾದರೆ? ಯಾವುದೋ ಒಂದು ಹೆಸರು ಬರಬೇಕು ಅಂದರೆ ಅದಕ್ಕೊಂದು ಕಾರಣ ಇರಬೇಕಲ್ಲ. ನಾನೇನು ಹೇಳಿದ್ನಲ್ಲ, ಶಿವ ಸಾಕ್ಷಾತ್ ಶಿವ ಈ ಪಂಚ ಆಚಾರ್ಯರು ಪಂಚಮುಖಗಳಿಂದ ಆವಿರ್ಭವಿಸಿದಾಗ ಅವರಿಗೆ ಮೊದಲು ಉಪದೇಶ ಮಾಡಿದಂಥ ಸೂತ್ರಗಳ ಹಿನ್ನೆಲೆಯಲ್ಲಿ ಈ ಹೆಸರುಗಳು ಬಂದಿದೆ. ಪಡ್ವಿಡಿ ಅಥವಾ ಪದ್ವಿಧಿ ಅಂತ ಏನು ಹೇಳಿದ್ನಲ್ಲ, ಆ ಪದ್ವಿಧಿ ಅನ್ನೋದು ಸಂಸ್ಕೃತದಲ್ಲಿ ಪ್ರತಿ ಪದಕ್ಕೂ ಧಾತು ಬಹಳ ಮುಖ್ಯ.
ಯಾವ ಶಬ್ದ ಯಾವ ಧಾತುವಿನಿಂದ ಉತ್ಪನ್ನವಾಗಿದೆ ಅನ್ನುವಂಥ ಆ ಪದ್ವಿಧಿ ಅನ್ನುವಂತಹ ಪದದಲ್ಲಿ ಆ ಪದದಲ್ಲಿರ್ತಕ್ಕಂತಹ ಧಾತು ಪದ್, ಪದ್ ಅನ್ನುವಂತಹ ಧಾತುವಿನಿಂದ ಆ ಪದ್ವಿಧಿ ಅಥವಾ ಪಡ್ವಿಡಿ ಅನ್ನುವಂಥ ಪದ ಉತ್ಪತ್ತಿಯಾಗಿದೆ. ಪದ್ಯತೆ, ಗಮ್ಯತೆ, ಜ್ಞಾಯತೆ ವಾ ಇತಿ ಪದ್. ಪದ್ ಅನ್ನುವಂಥ ಎರಡಕ್ಷರ ಕಾಣಿಸುತ್ತೆ. ಆದರೆ ವ್ಯಾಕರಣ ದೃಷ್ಟಿಯಿಂದ, ಛಂದಸ್ಸಿನ ದೃಷ್ಟಿಯಿಂದ ದ ಅನ್ನೋದು ವ್ಯಂಜನ ಆಗಿರೋದ್ರಿಂದಾಗಿ ಅಲ್ಲಿ ಪ ಅನ್ನೋ ಅಕ್ಷರ ಒಂದೇ ಮಾತ್ರೆ ಆಗುತ್ತೆ, ಗಣಕ್ಕೆ ಅದು ದ ಅನ್ವಯ ಆಗೋದಿಲ್ಲ. ಕೇವಲ ಒಂದಕ್ಷರದ ಸೂತ್ರ ಪದ್ ಅನ್ನುವ ಒಂದಕ್ಷರದ ಸೂತ್ರವನ್ನು ಪರಮಾತ್ಮ ರೇಣುಕಾಚಾರ್ಯರಿಗೆ ಬೋಧಿಸಿದ ಕಾರಣಕ್ಕಾಗಿ ಆ ಆದಿ ಜಗದ್ಗುರು ಪಂಚಾಚಾರ್ಯರ ಪ್ರಥಮ ಆಚಾರ್ಯರಿಗೆ ಏಕಾಕ್ಷರ ಶಿವಾಚಾರ್ಯರು ಅನ್ನುವಂಥ ಹೆಸರು ಹೆಸರು ಬಂದಿದೆ. ಜೊತೆಗೆ ಉಜ್ಜಯಿನಿ ಪೀಠದ ವೃಷ್ಟಿ ಸೂತ್ರ ಎರಡಕ್ಷರದ ಸೂತ್ರ ದ್ವ್ಯಕ್ಷರ ಶಿವಾಚಾರ್ಯರಾಗಿದ್ದರೆ, ಕೇದಾರ ಪೀಠದ ಲಂಬನ ಸೂತ್ರ ಮೂರಕ್ಷರದ ಸೂತ್ರ ತ್ರಕ್ಷರ ಶಿವಾಚಾರ್ಯರಾಗಿ, ಶ್ರೀಶೈಲ ಪೀಠದ ಮುಕ್ತಾಗುಚ್ಛ ಸೂತ್ರ ಅದು ನಾಲ್ಕು ಅಕ್ಷರಗಳಿಂದ ಕೂಡಿದ ಚತುರಕ್ಷರ ಶಿವಾಚಾರ್ಯರಾಗಿ, ಕಾಶಿ ಪೀಠದ ಪಂಚವರ್ಣ ಸೂತ್ರ ಶಿವಯೇವ ಆತ್ಮ ಐದಕ್ಷರದ ಸೂತ್ರದಿಂದ ಪಂಚವರ್ಣ ಶಿವಾಚಾರ್ಯರು ಅನ್ನುವಂಥ ಹೆಸರಿನಿಂದ ಈ ಭೂತಲದಲ್ಲಿ ಶಿವಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ದಾರೆ. ಆ ಹಿನ್ನೆಲೆ ಒಳಗಡೆ ಅಂತಹ ಪದ್ವಿಧಿ ಸೂತ್ರದ ಒಡೆಯರಾದಂತಹ ಜಗದ್ಗುರು ರೇಣುಕಾಚಾರ್ಯರು ಬೋಧಿಸಿದಂತಹ ಶಿವಾದ್ವೈತದ ಸಾರವೇ ಶ್ರೀ ಸಿದ್ಧಾಂತ ಶಿಖಾಮಣಿ. ಇದರಲ್ಲಿ ಜೀವನ ಮೌಲ್ಯ, ಪ್ರತಿ ಹೆಜ್ಜೆ ಹೆಜ್ಜೆಗೆ ಬೇಕಾದಂತಹ ಜೀವನ ಮೌಲ್ಯ ಮೌಲ್ಯಗಳನ್ನು ಜಗದ್ಗುರು ರೇಣುಕಾಚಾರ್ಯರು ಈ ಜಗತ್ತಿಗೆ ಬೋಧಿಸಿದ್ದಾರೆ. ಅಹಿಂಸಾ ಸತ್ಯಮಸ್ತೇಯಂ ಬ್ರಹ್ಮಚರ್ಯಂ ದಯಾಕ್ಷಮ ದಾನಂ ಪೂಜಾ ಜಪೋ ಧ್ಯಾನಮಿತಿ ಧರ್ಮಸ್ಯ ಸಂಗ್ರಹ ಅನ್ನುವಂಥ ಒಂದು ಸ್ತೋತ್ರ ಬರುತ್ತೆ, ಶ್ಲೋಕ ಬರುತ್ತೆ. ಯಾವ ವ್ಯಕ್ತಿಗೆ ಬೇಡ ಈ ಹತ್ತು ದಶಧರ್ಮ ಸೂತ್ರಗಳು ಜೀವನದ ಅತ್ಯಂತ ಮೌಲ್ಯಯುತವಾದಂತಹ ಸಂದೇಶಗಳು. ಯಾರಿಗೂ ಪೀಡೆ ತೊಂದರೆಯನ್ನು ಕೊಡದೇ ಇರತಕ್ಕಂಥದ್ದು, ಪೀಡೆಯನ್ನು ಕೊಡದೇ ಇರತಕ್ಕಂಥ ಅಹಿಂಸೆ, ವಾಸ್ತವಿಕ ಮಾತುಗಳನ್ನಷ್ಟೇ ಆಡುವಂತಹ ಸತ್ಯ, ಇತರರ ವಸ್ತುಗಳನ್ನು ಅಪಹರಿಸದೇ ಇರತಕ್ಕಂಥ ಅಸ್ಥೇಯ, ಮನೋನಿಗ್ರಹಕ್ಕಾಗಿರುವಂತಹ ಬ್ರಹ್ಮಚರ್ಯ, ಕನಿಕರ ಪಡುವಂತಹ, ಇತರರ ಕಷ್ಟಗಳಿಗೆ ಮಿಡಿಯುವಂತಹ ದಯೆ, ತಪ್ಪುಗಳನ್ನು ಮನ್ನಿಸುವಂತಹ ಕ್ಷಮ, ಸತ್ಪಾತ್ರಕ್ಕೆ ನೀಡುವಂತಹ ದಾನ, ಭಗವಂತನ ಆರಾಧನೆಯಾಗಿರುವಂತಹ ಪೂಜೆ, ದೇವರ ನಾಮವನ್ನು ಸ್ಮರಿಸುವಂತಹ ಜಪ, ಆತ್ಮಾನುಸಂಧಾನ ರೂಪವಾದಂತಹ ಧ್ಯಾನ, ಇವು ದಶಧರ್ಮ ಸೂತ್ರಗಳು ಜಗದ್ಗುರು ರೇಣುಕ ಭಗವತ್ಪಾದರು ಈ ಜಗತ್ತಿಗೆ ಕೊಟ್ಟಂತಹ ಜೀವನದ ಅತ್ಯಂತ ಮೌಲ್ಯ. ನಾವು ನಮ್ಮ ಜೀವನವನ್ನು ನಮ್ಮ ವೈಯಕ್ತಿಕಕ್ಕೋ ಸ್ವಾರ್ಥಕ್ಕೆ ಬದುಕೋದು ಅದು ಪರೋಪಕಾರ ಅನ್ಸ್ಕೊಳ್ಳಲ್ಲ. ಇತರರಿಗೆ ತೊಂದರೆ ಆಗದ ಹಾಗೆ ಬದುಕುವಂತಹ ಮಾರ್ಗ ಇದೆಯಲ್ಲ, ಇದು ನಿಜವಾದಂತಹ ಜೀವನ ಮೌಲ್ಯ. ಇದನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಸಿದ್ಧಾಂತ ಶಿಖಾಮಣಿಯಲ್ಲಿ ಹೇಳ್ಕೊಂಡು ಬರ್ತಾರೆ. ಮಾತ್ರ ಅಲ್ಲ, ಸದಾಚಾರ ಪ್ರಿಯ ಶಂಭು ಸದಾಚಾರೇಣ ಪೂಜ್ಯತೆ ಸದಾಚಾರಂ ವಿನಾ ತಸ್ಯ ಪ್ರಸಾದೋ ನೈವ ಜಾಯತೆ ಅನ್ನುವಂಥ ಮತ್ತೊಂದು ಶ್ಲೋಕದಲ್ಲಿ ರೇಣುಕರು ಹೇಳ್ತಾರೆ, ಶಿವ ಕೇವಲ ಭಕ್ತಿ ಪೂಜೆಯನ್ನಷ್ಟೇ ಸ್ವೀಕಾರ ಮಾಡೋನಲ್ಲ, ಆತ ಸದಾಚಾರವನ್ನು ಸ್ವೀಕಾರ ಮಾಡ್ತಾನೆ. ನೀವು ಬದುಕುವ ರೀತಿ, ನೀವು ಬದುಕುವಂಥ, ನೀವು ಆಚರಿಸುವಂಥ ಸದಾಚಾರ ಏನಿದೆಯಲ್ಲ ಅದಕ್ಕೆ ಅನುಗ್ರಹ ಮಾಡ್ತಾನೆ ಹೊರತಾಗಿ ಕೇವಲ ನಿಮ್ಮ ಆಡಂಬರದ ಪೂಜೆಯನ್ನಲ್ಲ ಅನ್ನುವಂಥ ಮಾತನ್ನು ಕೂಡ ರೇಣುಕ ಭಗವತ್ಪಾದರು ಮೌಲ್ಯಯುತವಾಗಿ ಈ ಜಗತ್ತಿಗೆ ಅವರು ಎಚ್ಚರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಸಿದ್ಧಾಂತ ಶಿಖಾಮಣಿ ಗ್ರಂಥ ಬರುವ ಹೊತ್ತಿಗೆ, ಬರುವವರೆಗೆ ಈ ಜಗತ್ತಿನಲ್ಲಿ ಇದ್ದಂಥ ಒಂದು ಪದ್ಧತಿ ಏನಂತಂದರೆ, ಯಾವುದೇ ಒಂದು ಶಾಸ್ತ್ರ ಇದ್ದರೆ, ಸಿದ್ಧಾಂತ ಇದ್ದರೆ, ಪ್ರತಿಪಾದ ಪ್ರತಿಪಾದಿತವಾದಂಥ ಸೈದ್ಧಾಂತಿಕ ವಿಚಾರಗಳಿದ್ದರೆ ಅದನ್ನು ನಿರ್ಣಯ ಮಾಡೋ ಕಾಲಕ್ಕೆ ಮೂರು ರೀತಿಯಲ್ಲಿ ಅದು ಪರೀಕ್ಷೆಗೊಳಪಡ್ತಿತ್ತು. ಏನಂತಂದರೆ ಶಾಸ್ತ್ರ, ಯುಕ್ತಿ ಮತ್ತು ಪ್ರಮಾಣ, ಈ ಮೂರು ಅಂಶಗಳಿಂದ ಇರುವಂತಹ ಸಿದ್ಧಾಂತವನ್ನು ಖಂಡನೆ ಮಾಡಿ ತನ್ನ ಸಿದ್ಧಾಂತವನ್ನು ಮಂಡಿಸುವಂಥ, ಅದನ್ನು ಪ್ರತಿಪಾದಿಸುವಂಥ ಒಂದು ಪದ್ಧತಿ ಇತ್ತು. ಆದರೆ ಮೊಟ್ಟ ಮೊದಲಿಗೆ, ಬಹುಶಃ ಮೊಟ್ಟ ಮೊದಲಿಗೆ ಸಿದ್ಧಾಂತ ಶಿಖಾಮಣಿಯಲ್ಲಿ ರೇಣುಕ ಭಗವತ್ಪಾದರು ಹೇಳ್ತಾರೆ, ಸಾಂಖ್ಯಂ ಯೋಗ ಪಾಂಚರಾತ್ರಂ ವೇದಾಹ ಪಾಶುಪತಂ ತಥಾ ಏತಾನಿ ಮಾನಭೂತಾನಿ ನೋಪಹನ್ಯಾನಿ ಯುಕ್ತಿಭಿಹಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಅರ್ಥ ಇಷ್ಟೇ, ಬೇರೆ ಬೇರೆ ಕಾರಣಗಳಿಗಾಗಿ, ಅಭಿರುಚಿ ಭೇದದಿಂದಾಗಿ ಜಗತ್ತಲ್ಲಿರ್ತಕ್ಕಂಥ ಪ್ರತಿಯೊಂದು ಸಿದ್ಧಾಂತಗಳು, ಶಾಸ್ತ್ರಗಳು ಆಯಾಯ ಕಾಲಘಟ್ಟಕ್ಕೆ ತನ್ನದೇ ಆದ ಮಹತ್ವವನ್ನು, ಸತ್ಯವನ್ನು ಹೊಂದಿರತಕ್ಕಂಥದ್ದಿದೆ. ಆದರೆ ನಿಮ್ಮ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಂತಹ ಭರದಲ್ಲಿ ಇತರ ಯಾವುದೇ ಸಿದ್ಧಾಂತಗಳನ್ನು ಕೂಡ ಖಂಡನೆ ಮಾಡಬಾರದು ಅನ್ನುವಂಥ ಎಚ್ಚರಿಕೆಯನ್ನು, ಸಮನ್ವಯವನ್ನು ಈ ಜಗತ್ತಿಗೆ ಸಾರದಂತಹ ಕೀರ್ತಿ ಜಗದ್ಗುರು ರೇಣುಕಾಚಾರ್ಯ ಸಲ್ತಾ ಇದೆ. ಇದು ಬಹುದೊಡ್ಡ ಮೌಲ್ಯ. ಯಾಕೆಂದರೆ ನಾವು ನಮ್ಮನ್ನಷ್ಟೇ ಗೌರವಿಸ್ಕೊಂಡ್ರೆ ಅದು ಅದಕ್ಕೊಂದು ಮನ್ನಣೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಜಗತ್ತನ್ನು ಜಗತ್ತನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಎಲ್ಲ ಸಿದ್ಧಾಂತಗಳನ್ನು, ಶಾಸ್ತ್ರವನ್ನು ಕೂಡ ಪುರಸ್ಕರಿಸುವಂಥ, ಗೌರವಿಸುವಂಥ ಕೆಲಸ ವ್ಯಕ್ತಿ ಆದವನು ಮಾಡಬೇಕು ಅನ್ನುವಂಥದ್ದನ್ನು ರೇಣುಕಾಚಾರ್ಯರು ಹೇಳ್ಕೊಂಡು ಬಂದಿದ್ದಾರೆ. ಮಾತ್ರ ಅಲ್ಲ, ಕೇವಲ ದಾರ್ಶನಿಕವಾಗಿ ಅಥವಾ ಸೈದ್ಧಾಂತಿಕವಾದ ವಿಚಾರಧಾರೆಗಳಷ್ಟೇ ಇಲ್ಲ, ಲೌಕಿಕವಾಗಿಯೂ ಕೂಡ ಮನುಷ್ಯ ಬದುಕಬೇಕಾದ, ಮನುಷ್ಯ ನಡಿಬೇಕಾದ ರೀತಿ ನೀತಿಗಳನ್ನು ಸೂಚ್ಯವಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಜಗದ್ಗುರು ರೇಣುಕ ಭಗವತ್ಪಾದರು ಹೇಳ್ಕೊಂಡು ಹೋಗ್ತಾರೆ. ಸಂಸಾರ ಹೇಯ ಸ್ಥಳದೊಳಗೆ, ಸಂಸಾರ ಹೇಯ ನೂರ ಒಂದು ಸ್ಥಳಗಳು ಇಪ್ಪತ್ತೊಂದು ಪರಿಚ್ಛೇದಗಳಿಂದ ಒಳಗೊಂಡಿದೆ ಶ್ರೀ ಸಿದ್ಧಾಂತ ಶಿಖಾಮಣಿ. ಆ ಸಂಸಾರ ಹೇಯ ಸ್ಥಳದೊಳಗೆ ರೇಣುಕಾಚಾರ್ಯರು ಅಪ್ಪಣೆಯನ್ನು ಕೊಡಿಸಿದ್ದಾರೆ. ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತ ಮೃತಸ್ಯ ಚ ಜಂತುರ್ಮರಣ ಜನ್ಮಾಭ್ಯಾಂ ಪರಿಭ್ರಮತಿ ಚಕ್ರವತ್ ಅನ್ನುವಂಥ ಒಂದು ಶ್ಲೋಕದಲ್ಲಿ ಏನನ್ನು ಎಚ್ಚರಿಸ್ತಾರೆ ಅಂತಂದರೆ, ಜೀವಾತ್ಮ ಅಂತಕ್ಕಂಥವನು ಹುಟ್ಟು ಮತ್ತು ಸಾವು ಅನ್ನುವಂತಹ ಭವಚಕ್ರದಲ್ಲಿ ಸುತ್ತಾ ಇರ್ತಾನೆ. ಯಾವ ಕಾರಣಕ್ಕೆ ಅಂತಂದರೆ, ಈ ದೇಹ ನಾನು ಅನ್ನುವಂತಹ ಭಾವನೆ ಎಲ್ಲಿವರೆಗೆ ಇರುತ್ತಲ್ಲ, ಆ ಈ ದೇಹ ನಾನು ಅನ್ನುವ ಭಾವನೆ ಇರೋವರೆಗೂ ಆ ಸಾವಿನ ಭಯ ಯಾವತ್ತೂ ಕಾಡ್ತಾ ಇರುತ್ತೆ. ಈ ದೇಹ ನಾನಲ್ಲ, ಈ ಆತ್ಮ ನಾನು ಅನ್ನುವಂಥ ಸತ್ಯವನ್ನ, ಆತ್ಮಾನುಸಂಧಾನವನ್ನು ಯಾವಾಗ ಮಾಡ್ಕೋತೀವೋ ಅವಾಗ ಈ ಸಾವಿನ ಭಯ ನಮಗಿರೋದಿಲ್ಲ. ಅಂತ ಆತ್ಮಾನುಸಂಧಾನದ ಮಾರ್ಗವನ್ನು ವಿಶದವಾಗಿ ವಿವರಿಸುವಂಥ ಮಹಾನ್ ಗ್ರಂಥವೇ ಶ್ರೀ ಸಿದ್ಧಾಂತ ಶಿಖಾಮಣಿ.
ಸಂಸಾರ ಅನ್ನುವಂಥ ಪದವನ್ನು ಬಹಳಷ್ಟು ಕಡೆ ಬಳಕೆ ಮಾಡ್ತಿರ್ತೀವಿ, ಬಹಳಷ್ಟು ಕಡೆ ನೋಡ್ತಾ ಇರ್ತೀವಿ. ವಾಸ್ತವದಲ್ಲಿ ಸಂಸಾರ ಅಂದರೆ ಏನು? ಹಾಗಾದರೆ ಹೆಂಡತಿ ಸಂಸಾರನ, ಮಕ್ಕಳ ಸಂಸಾರನ, ಕಾರು, ಬಂಗ್ಲೆ, ಅಧಿಕಾರ, ಆಸ್ತಿ, ಅಂತಸ್ತು, ಯಾವುದು ಸಂಸಾರ? ಒಂದು ಸಣ್ಣ ದೃಷ್ಟಾಂತವನ್ನು ಹೇಳೋದಾದರೆ, ನಮ್ಮ ಯಡಿಯೂರು ಪೂಜ್ಯರಂತ ಓರ್ವ ಹಿರಿಯ ಪೂಜ್ಯರು ಒಂದು ಮಠದಲ್ಲಿರ್ತಾರೆ. ಅವ್ರಿಗೆ ಎರಡು ಜನ ಶಿಷ್ಯರಿದ್ರು. ಒಂದು ಎಪ್ಪತ್ತೆಪ್ಪತ್ತೈದು ವರ್ಷದ ಮುದುಕ ಒಬ್ಬ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹುಡುಗ ಒಬ್ಬ. ಪ್ರತಿನಿತ್ಯದಲ್ಲಿ ಬಂದು ಆ ಮಠದಲ್ಲಿ ಇರುವಂಥ ಯಾವುದಾದ್ರೂ ಸೇವಾ ಭಾಗ್ಯವನ್ನು ಪಡ್ಕೊಂಡು ಕೆಲಸ ಮಾಡ್ಕೊಂಡು ಗುರುಗಳ ಪ್ರೀತಿ ಪಾತ್ರರಾಗಿದ್ದರು. ಆದರೆ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಆ ಅಜ್ಜ ಬರೋದು ನಿಲ್ಲಿಸ್ದ, ಆ ಯುವಕನೂ ಬರೋದು ನಿಲ್ಲಿಸ್ಬಿಟ್ಟ. ಹೀಗೆ ತಿಂಗಳಾನ್ಗಟ್ಲೆ ಕಳೀತು. ಗುರುಗಳಿಗೆ ಅರ್ಥ ಆಗಲಿಲ್ಲ, ಯಾಕೆ ಪ್ರತಿನಿತ್ಯದಲ್ಲಿ ಬರ್ತಕ್ಕಂಥ ಈ ಶಿಷ್ಯರು ಬರ್ತಾ ಇಲ್ಲಲ್ಲ ಅಂತ ಹೇಳಿ. ಒಂದು ಎರಡು ತಿಂಗಳಾದಮೇಲೆ ಒಂದು ದಿನ ಅಜ್ಜ ಬಂದ. ನಾನು ಭಾಳ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ ಕಥೆನ. ಅಜ್ಜ ಬಂದ ಕೇಳ್ತಾರೆ ಯಡಿಯೂರು ಪೂಜ್ಯರು, ಯಾಕಪ್ಪ ಪ್ರತಿದಿನ ಬಂದು ಅಂಗಳ ಗಿಂಗಳ ಗುಡಿಸಿ ನೀರು ಗೀರು ಹಾಕಿ ಮಠದ ಸೇವಾ ಮಾಡಿ ಹೋಗ್ತಿದ್ದೆ, ಯಾಕೆ ಬರಲಿಲ್ಲ, ತಿಂಗಳಾನ್ಗಟ್ಲೆ ಆಯ್ತಲ್ಲ? ಅಜ್ಜ ಹೇಳ್ತಾನೆ, ನನ್ನ ಹೆಂಡತಿ ಸತ್ತೋಗ್ಬಿಟ್ಲು ಬುದ್ಧಿ, ಸಂಸಾರದ ಭಾರ ಎಲ್ಲ ನನ್ನ ತಲೆ ಮೇಲೆ ಬಿದ್ದಿದೆ, ಅದಕ್ಕಾಗಿ ನಾನು ಬರಲಿಲ್ಲ ಅಂತ ಹೇಳ್ತಾನೆ. ಅಯ್ಯೋ ಚೇ ಚೇ ಹಿಂಗಾಯ್ತಾ ಅಂತ ಹೇಳಿ ಸಾಂತ್ವನ ಮಾಡಿ ಕಳಿಸಿದ್ರು. ಇನ್ನೊಂದೆರಡು ದಿನದಲ್ಲಿ ಆ ಇಪ್ಪತ್ತೈದು ಮೂವತ್ತರ ಯುವಕ ಬಂದ. ಕೇಳ್ತಾರೆ ಯಡಿಯೂರು ಸ್ವಾಮಿಗಳು, ಯಾಕಪ್ಪ ಏನು ಮಠದ ಕಡೆ ಬರೋದೇ ಅಪರೂಪ ಆಗಿಬಿಡ್ತು, ನೀನು ತಿಂಗಳಗಟ್ಟಲೆ ಆಯ್ತು ಯಾಕೆ ಬರಲಿಲ್ಲ? ಅವನು ಹೇಳ್ತಾನೆ, ಬುದ್ಧಿ ನನಗೆ ಲಗ್ನ ಆಯಿತು, ಹೆಂಡತಿ ಬಂದಾಳ, ಸಂಸಾರದ ಜವಾಬ್ದಾರಿ ನನ್ನ ತಲೆ ಮೇಲೆ ಬಿದ್ದಿತ್ತು, ಅದಕ್ಕಾಗಿ ನಾನು ಬಂದಿಲ್ಲ ಅಂತ ಹೇಳ್ತಾನೆ. ಅಜ್ಜ ಹೇಳ್ದ, ಹೆಂಡತಿ ಸತ್ಲು, ಸಂಸಾರ ಜವಾಬ್ದಾರಿ ನನ್ನ ತಲೆ ಮೇಲೆ ಬಿತ್ತಂದ. ಹುಡುಗ ಹೇಳ್ತಾನೆ, ಹೆಂಡತಿ ಸತ್ಲು, ಹೆಂಡತಿ ಬಂದ್ಲು, ಅದಕ್ಕಾಗಿ ಸಂಸಾರ ಜವಾಬ್ದಾರಿ ನನ್ನ ತಲೆ ಮೇಲೆ ಬಿದ್ದಿದೆ, ಹಾಗಾಗಿ ಮಠಕ್ಕೆ ಬರಲಿಲ್ಲ ಅಂದ. ಹಂಗಾರೆ ವಾಸ್ತವದಲ್ಲಿ ಸಂಸಾರ ಏನು? ಹೆಂಡತಿ ಸಂಸಾರನಾ, ಮನೆ ಸಂಸಾರನಾ? ಹೆಂಡತಿ, ಮನೆ, ಕಾರು, ಬಂಗ್ಲೆ, ಅಧಿಕಾರ, ಅಂತಸ್ತು ಯಾವುದು ಸಂಸಾರ ಅಲ್ಲ. ಆ ಎಲ್ಲವುಗಳ ಮೇಲೆ ನಮಗಿರುವಂಥ ವ್ಯಾಮೋಹ ಇದೆಯಲ್ಲ, ಅದು ಸಂಸಾರ. ಈ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮನೆ, ನನ್ನ ಆಸ್ತಿ, ನನ್ನ ಅಧಿಕಾರ, ಈ ವ್ಯಾಮೋಹ ಇದೆಯಲ್ಲ, ಈ ವ್ಯಾಮೋಹವನ್ನು ತ್ಯಾಗ ಮಾಡಿ. ಸಂ ನೀವೇನು ಮನೆ ಮಠ ಬಿಡೋದು ಬೇಕಾಗಿಲ್ಲ ನಾನು ಹೇಳಿದೆ ಅಂತ ಹೇಳಿ. ಮನೆ ಮಠ ಇಟ್ಕೊಂಡ್ರೂ ಕೂಡ, ಎಲ್ಲ ಸಂಬಂಧಗಳ ಜ ಮೇಲಿನ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿದರೂ ಕೂಡ, ಅದರ ಮೇಲಿನ ವ್ಯಾಮೋಹದಿಂದ ನೀವು ಯಾವಾಗ ಹೊರಗಿರ್ತಿರಲ್ಲ, ಅವಾಗ ನಿಜವಾದ ಆತ್ಮಾನುಸಂಧಾನ ಆಗತ್ತೆ, ಆಧ್ಯಾತ್ಮದ ಅರಿವು ನಿಮ್ಗೆ ಆಗತ್ತೆ ಅನ್ನೋದನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಹೇಳ್ಕೊಂಡು ಹೋಗ್ತಾರೆ. ಆತ್ಮದ ಅರಿವಾಗಬೇಕು. ಶರಣರು ಅದೇ ಮಾತನ್ನು ಹೇಳ್ತಾರೆ. ಜೇಡರ ದಾಸಿಮಯ್ಯನವರು ಒಂದು ವಚನದಲ್ಲಿ ಹೇಳ್ತಾರೆ, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆಹಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮವನ್ನು ಆರೂ ಕಾಣದಂತಿರಿಸಿದೆ, ಅಯ್ಯ ನೀ ಬೆರೆಸುವ ಭೇದಕ್ಕೆ ಬೆರಗಾದನಯ್ಯ ರಾಮನಾಥ ಅಂತ. ನಮ್ಮ ಆತ್ಮದೊಳಗೆ ಆ ಪರಮಾತ್ಮನ ಸ್ವರೂಪ ಇದೆ, ಅದರ ಅರಿವಾಗಬೇಕು ಅಂತಂದರೆ ಶ್ರೀ ಸಿದ್ಧಾಂತ ಶಿಖಾಮಣಿಲಿರ್ತಕ್ಕಂತಹ ಈ ಜೀವನ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದು ಹೌದಾದರೆ ಅವಾಗ ನಿಮ್ಮ ಬಾಳು ಬಂಗಾರ ಆಗತ್ತೆ ಅನ್ನುವಂಥ ಮಾತನ್ನು ರೇಣುಕ ಭಗವತ್ಪಾದರು ಹೇಳ್ಕೊಂಡು ಹೋಗ್ತಾರೆ. ಮಾತ್ರ ಅಲ್ಲ, ಸಾಮಾಜಿಕವಾಗಿ ಬ್ರಾಹ್ಮಣ ಕ್ಷತ್ರಿಯೋ ವಾಪಿ ವೈಶ್ಯೋ ವಾ ಶೂದ್ರ ಏವ ವಾ ಅಂತ್ಯಜೋ ವಾ ಶಿವೇ ಭಕ್ತಃ ಶಿವವನ್ಮಾನ್ಯ ಏವ ಸಹ. ಈ ಶ್ಲೋಕದ ಮೂಲಕ ರೇಣುಕ ಭಗವತ್ಪಾದರು ಏನನ್ನು ಹೇಳ್ತಾರೆ ಅಂತಂದರೆ, ಜಾತಿ ವಿಜಾತಿ ಇತ್ಯಾದಿ ಏನು ಸಮಾಜದಲ್ಲಿ ಇವತ್ತು ತಾಂಡವ ಆಡ್ತಿದೆಯಲ್ಲ, ಈ ಎಲ್ಲವನ್ನ ಬದಿಗೊತ್ತಿ, ಯಾಕಂದ್ರೆ ವೀರಶೈವ ಪಂಚಪೀಠಗಳು ಇವು ಜಾತಿ ಮಠಗಳಲ್ಲ, ಇವು ನೀತಿ ಮಠಗಳು, ಇವು ಸಂಸ್ಕಾರದ ಮಠಗಳು, ಇವು ಈ ಸಮಾಜಕ್ಕೆ ಸನ್ಮಾರ್ಗವನ್ನು ತೋರಿದಂತಹ ಪೀಠಗಳು. ಆ ಕಾರಣಕ್ಕಾಗಿ ರೇಣುಕ ಭಗವತ್ಪಾದರು ಹೇಳ್ತಾರೆ, ಅವನು ಬ್ರಾಹ್ಮಣನಿರಲಿ ಶೂದ್ರನಿರಲಿ ಯಾವುದೇ ಜನಾಂಗದಲ್ಲಿ ಜನಿಸಿರಲಿ, ಅವನು ಒಮ್ಮೆ ಶಿವಭಕ್ತನಾಗಿದ್ದೇ ಹೋದಾದರೆ ಆತ ಶಿವನಷ್ಟೇ ಶ್ರೇಷ್ಠನಾಗ್ತಾನೆ ಹೊರತಾಗಿ ಅವನಲ್ಲಿ ಭೇದ ಇಲ್ಲ ಅಂತ ಮಾತನ್ನು ಹೇಳ್ತಾರೆ. ಆಗಮಗಳಲ್ಲಿ ಪಾರ್ವತಿ ಒಂದು ಪ್ರಶ್ನೆಯನ್ನು ಕೇಳ್ತಾಳೆ, ಯಾರು ಈ ಜಗತ್ತಿನಲ್ಲಿ ಶ್ರೇಷ್ಠ ಅನ್ನುವಂಥ ಮಾತನ್ನು. ಅವಾಗ ಸಾಕ್ಷಾತ್ ಶಿವ ಹೇಳ್ತಾನೆ, ಮದ್ಭಕ್ತ ಮಮಾಧಿಕಃ ಅನ್ನುವಂಥ ಮಾತನ್ನು ಆಗಮದಲ್ಲಿ ಹೇಳಿದ್ದಾನೆ. ಮದ್ಭಕ್ತ ಮಮಾಧಿಕಃ, ನನ್ನ ಭಕ್ತರು ನನಗಿಂತ ಶ್ರೇಷ್ಠ ಅಂತ ಸಾಕ್ಷಾತ್ ಪರಮೇಶ್ವರ ಹೇಳಿದಾಗ ಜಗದ್ಗುರು ರೇಣುಕಾಚಾರ್ಯರು ಹೇಳಿದ ಈ ಮಾತಿದೆಯಲ್ಲ, ಇದನ್ನು ಎಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕಾಗತ್ತೆ. ಶಿವಭಕ್ತರಲ್ಲಿ ಭೇದ ಇಲ್ಲ, ಈ ಜಾತಿ ಉಪಜಾತಿಗಳನ್ನು ಬಿಟ್ಟು ಬದುಕಬೇಕು ಅನ್ನುವಂಥ ಆ ಸಾಮಾಜಿಕ ಕಳಕಳಿ ಬಹುಶಃ ಯುಗ ಯುಗಗಳ ಹಿಂದೆ ಜಗದ್ಗುರು ರೇಣುಕ ಭಗವತ್ಪಾದರು ಈ ಸಮಾಜಕ್ಕೆ ಉಪದೇಶವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಆ ಥರದ್ದು ಅದಕ್ಕೊಂದು ಉದಾಹರಣೆಯನ್ನು ಕೊಡ್ತಾ ಕೂಡ ಕೊಡ್ತಾರೋ. ಶಿವಭಕ್ತಿ ಸಮಾವೇಶೇ ಕ್ವಜಾತಿ ಪರಿಕಲ್ಪನಾ ಇಂಧನೇಶ್ ನೇಶ್ವಗ್ನಿ ದಗ್ಧೇಶು ಕೋ ವಾ ಭೇದ ಪ್ರಕೀರ್ತ್ಯತೆ ಅನ್ನುವಂಥ ಒಂದು ಶ್ಲೋಕನ ಹೇಳ್ತಾರೆ. ಉದಾಹರಣೆಗೆ ಒಂದು ಕಾಡಿನಲ್ಲಿ ಬಹಳಷ್ಟು ಜಾತಿಯ ಮರಗಳಿದ್ದಾವೆ ಅಂದರೆ, ಒಂದು ವೇಳೆ ಏನಾದರೂ ಕಾಡಿಗೆ ಬೆಂಕಿ ಬಿದ್ದು ಆ ಎಲ್ಲ ಮರಗಳು ಸುಟ್ಟು ಹೋದರೆ ಆ ಸುಟ್ಟು ಹೋಗಿರುವಂಥ ಮರದ ಬೂದಿಯಿಂದ ಆ ಮರದ ಜಾತಿಯನ್ನು ನಾವು ಗುರುತಿಸ್ಲಿಕ್ಕೆ ಸಾಧ್ಯ ಇಲ್ಲ. ಜೀವಂತ ಇದ್ದಾಗ ಹೇಳ್ಬೋದು, ಇದು ಬೀಟೆ ಮರ, ಇದು ತೇಗದ ಮರ, ಇದು ತೆಂಗಿನ ಮರ, ಇದು ಮಾವಿನ ಮರ ಅಂತ. ಸುಟ್ಟಂತಹ ಮರದ ಬೂದಿಯಿಂದ ಹೇಗೆ ಹೇಳಕ್ಕಾಗಲ್ಲ. ಹಾಗೆ ಸಂಸ್ಕಾರ ಅನ್ನುವಂತಹ ಮತನದಲ್ಲಿ ಆ ಅಗ್ನಿಯಲ್ಲಿ ಮತಿಸಿದಂತಹ ಶಿವಭಕ್ತನಿಗೆ ಜಾತಿಯ ಹಂಗಿಲ್ಲ ಅನ್ನುವಂಥ ಮಾತನ್ನ ಜಗದ್ಗುರು ರೇಣುಕ ಭಗವತ್ಪಾದರು ಸಿದ್ಧಾಂತ ಶಿಖಾಮಣಿಯಲ್ಲಿ ಹೇಳ್ತಾರೆ. ಬೆಳಗ್ಗೆ ಇವತ್ತು ಇಷ್ಟಲಿಂಗ ಮಹಾಪೂಜೆ ನಡೆದಂಥ ಕಾಲಘಟ್ಟಕ್ಕೆ ಜಗದ್ಗುರು ಮಹಾಸನ್ನಿಧಿಯವರು ಒಂದು ಧರ್ಮ ಸಂದೇಶವನ್ನು ಕೊಡೋ ಕಾಲಕ್ಕೆ ಹೇಳಿದರು, ಸಿದ್ಧಾಂತ ಶಿಖಾಮಣಿಯ ಪ್ರಭಾವ ಹನ್ನೆರಡನೇ ಶತಮಾನದ ಶರಣರಿಗೆ ಆಗಿದ್ರ ಪರಿಣಾಮವಾಗಿ ಕನ್ನಡದಲ್ಲಿ ಅದನ್ನು ಜನರಿಗೆ ಮುಟ್ಟಿಸುವಂಥ ಕಾರ್ಯ ಮಾಡಿದರು ಅಂತ. ಕೇವಲ ಪ್ರಭಾವ ಮಾತ್ರ ಅಲ್ಲ, ವಸ್ತುತಃ ವಾಸ್ತವದಲ್ಲಿ ಸಿದ್ಧಾಂತ ಶಿಖಾಮಣಿಯ ಶ್ಲೋಕವನ್ನೇ ಬಳಸಿ ವಚನವನ್ನು ಬರೆದಂಥ ಒಂದು ವಚನ ಶಟಸ್ಥಲ ಜ್ಞಾನಿ ಚನ್ನಬಸವಣ್ಣವರ ಒಂದು ವಚನದಲ್ಲಿದೆ. ಸಾಧಕನ ದೆಸೆಯಲ್ಲಿ ಕುಲವನರಸಬಹುದಲ್ಲದೆ ಸಿದ್ಧ ದೆಸೆಯಲ್ಲಿ ಅರಸಲುಬಹುದೇ, ಹಲವು ಜಾತಿಯ ಕಟ್ಟಿಗೆಯ ಸುಟ್ಟಲ್ಲಿ ಅಗ್ನಿಯೊಂದಲ್ಲದೆ ಅಲ್ಲಿ ಕಟ್ಟಿಗೆಗಳ ಕುರುಹು ಕಾಂಬುದೇ. ನಾನು ಈಗ ಹೇಳಿದ್ನಲ್ಲ, ಈ ಶ್ಲೋಕವನ್ನು ಅವರೇ ಬರೀತಾರೆ ಬಸವ ಚನ್ನಬಸವಣ್ಣವರು.
ಶಿವಭಕ್ತ ಸಮಾವೇಶೇ ನಾಜಾತಿ ಕರಿ ಪರಿಕಲ್ಪನಾ ಇಂದನೆ ಇಂದನ್ಮೇ ಇಂದನೇಶ್ವಗ್ನಿದಗ್ಧೇಶು ಕೋ ವಾ ಭೇದ ಪ್ರಕೀರ್ತ್ಯತೆ ಎಂಬುದಾಗಿ ಶಿವಜ್ಞಾನ ಸಿದ್ಧರಾದ ಶಿವಭಕ್ತರಲ್ಲಿ ಪೂರ್ವ ಜಾತಿಯ ನರಸುವ ಅರೆಮರುಳರನ್ನೇನೆಂಬೆ ಕೂಡಲ ಚನ್ನ ಸಂಗಮ ದೇವ ಅನ್ನುವ ಮಾತನ್ನು ಚನ್ನಬಸವಣ್ಣವರು ಹೇಳ್ತಾರೆ. ಯಥಾವತ್ತು ಶ್ಲೋಕ. ಯಾಕೆಂತಂದ್ರೆ ಸಿದ್ಧಾಂತ ಶಿಖಾಮಣಿಯ ವಸ್ತು ವಿಷಯದ ಮೇಲೆ ಎಂದೂ ಕೂಡ ಎಲ್ಲೂ ಯಾರೂ ಕೂಡ ಚರ್ಚೆ ಮಾಡುವಂಥ ಪ್ರಶ್ನೆ ಮಾಡುವಂಥ ಮೂರ್ಖತನಕ್ಕೆ ಕೈ ಹಾಕಿಲ್ಲ. ಆದರೆ ಸಿದ್ಧಾಂತ ಶಿಖಾಮಣಿಯ ಕಾಲಘಟ್ಟದ ಬಗ್ಗೆ ಒಂದಿಷ್ಟು ಚರ್ಚೆಗಳು ನಡೆದವು. ಅದರಲ್ಲಿ ಪ್ರಮುಖವಾಗಿ ಮೈಸೂರಿನ ಇಮ್ಮಡಿ ಶಿವಬಸವ ಸ್ವಾಮಿಗಳು ಸಿದ್ಧಾಂತ ಶಿಖಾಮಣಿಯ ನಿಜದ ನಿಲುವು ಇತ್ಯಾದಿ ಬಹಳಷ್ಟು ಚರ್ಚೆಗಳಲ್ಲಿ ಅವರು ಪಾಲ್ಗೊಂಡಂಥವ್ರು. ಅಂತಹ ಶಿವಬಸವ ಸ್ವಾಮಿಗಳೇ ಬರೆದಂತಹ ಶಿವಶರಣರ ವಚನಗಳಲ್ಲಿರ್ತಕ್ಕಂಥ ಸಂಸ್ಕೃತ ಶ್ಲೋಕಗಳ ಮೂಲವನ್ನು ಸಂಶೋಧಿಸಿ ಪ್ರಕಟ ಮಾಡಿದರೆ ಈ ವಚನಕ್ಕೆ ಅವರ ಮೂಲವನ್ನು ಹೇಳುವಂಥ ದುಸ್ಸಾಹಸವನ್ನೇ ಮಾಡಿಲ್ಲ ಸನ್ನಿಧಿ. ಈ ವಚನಕ್ಕೆ ಮಾತ್ರ. ಅಂದ್ರೆ ಅರ್ಥ ಏನು? ಸಿದ್ಧಾಂತ ಶಿಖಾಮಣಿಯ ಶ್ಲೋಕ ಅನ್ನೋದು ಇಮ್ಮಡಿ ಶಿವಬಸವ ಸ್ವಾಮಿಗಳು ಕೂಡ ಒಪ್ಕೊಂಡಿದ್ದಾರೆ ಅನ್ನೋದನ್ನು ಈ ವೇದಿಕೆಯ ಮೂಲಕ ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಇಂತಹ ಸಿದ್ಧಾಂತ ಶಿಖಾಮಣಿ ಬಹುಶಃ ಈ ಸಮಾಜಕ್ಕೆ ಸಿಗದೆ ಹೋಗಿದ್ರೆ, ಈ ಸಮಾಜಕ್ಕೆ ಅದು ಉಪದೇಶ ಆಗದೆ ಹೋಗಿದ್ರೆ ನಾವು ನೀವೆಲ್ಲರೂ ಕೂಡ ಇಲ್ಲಿ ಸೇರ್ಲಿಕ್ಕೆ ಅವಕಾಶ ಇರಲಿಲ್ಲ. ಬಹುಶಃ ಕಾಶಿ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಭಗವತ್ಪಾದರ ಪರಿಶ್ರಮದಿಂದಾಗಿ ಜಗತ್ತಿನ ಹತ್ತೊಂಬತ್ತು ಭಾಷೆಯಲ್ಲಿ ಅದು ಪ್ರಕಟಗೊಂಡು ಜಗತ್ತಿನ ಮೂಲೆ ಮೂಲೆಯಲ್ಲಿ ಅದು ಪ್ರಕಟ ಅದು ರಾರಾಜಿಸ್ತಾ ಇದೆ. ಬಹುಶಃ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಅದನ್ನು ಉದ್ಘಾಟನೆ ಮಾಡಿದ್ದನ್ನು ಕೂಡ ತಾವೆಲ್ಲರೂ ಕಂಡಿದ್ದೀರಿ, ನೋಡಿದ್ದೀರಿ. ಈ ಸಮಾಜದಲ್ಲಿ ಗೊಂದಲ, ವಿಘಟನೆ ಇತ್ಯಾದಿ ಇದೇನು ಹೊಸದಲ್ಲ. ಪಂಚಪೀಠಗಳು ಇಂತಹ ಎಲ್ಲ ದುಸ್ಸಾಹಸಗಳನ್ನು ಕೂಡ ನಿರ್ವಹಿಸಿಕೊಂಡೇ ಬಂದಿದ್ದಾವೆ. ಆ ನಿರ್ವಹಣೆ ಮಾಡೋದಕ್ಕಂಡೇ ಮುಂದೆ ಹೋಗಿದ್ದಾವೆ. ಬಹುಶಃ ಲಿಂಗೈಕ್ಯ ಜಗದ್ಗುರು ಗಂಗಾಧರ ಭಗವತ್ಪಾದರು ಅವತ್ತೇನು ಕೊಟ್ಟರಲ್ಲ ಸಂದೇಶ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ಸಂದೇಶ ಏನು ಕೊಟ್ಟಿದಾರಲ್ಲ, ಆ ಸಂದೇಶವನ್ನು ನಿಜವಾಗಿ ಅರ್ಥೈಸಿಕೊಂಡ್ರೆ ಸಮಾಜದಲ್ಲಿ ಯಾವುದೇ ರೀತಿಯಾದಂತಹ ಈ ಥರದ ವಿಘಟನೆಗಳು, ಜಾತಿ ವಿಜಾತಿಯ ನಡುವಿನ ಹೋರಾಟಗಳು ಇದಕ್ಕೆ ಆಸ್ಪದ ಇರಲ್ಲ. ಅದರ ಮುಂದುವರೆದ ಭಾಗವಾಗಿ ಪ್ರಸ್ತುತ ಪೀಠದ ಜಗದ್ಗುರು ವೀರ ಸೋಮೇಶ್ವರ ಭಗವತ್ಪಾದರು ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ ಅನ್ನುವಂಥ ಉದಾತ್ತವಾದ ಚಿಂತನೆಯನ್ನು ಏನು ಕೊಟ್ಟಿದಾರಲ್ಲ, ಇದು ಕೂಡ ಮನುಷ್ಯನ ಜೀವನಕ್ಕೆ ಬೇಕಾದಂಥ ಅತಿದೊಡ್ಡ ಮೌಲ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾವತ್ತೆಲ್ಲ ಈ ಸಮಾಜಕ್ಕೆ ತೊಂದರೆ ಎದು ಎದುರಾಗಿದೆಯೋ ಅವತ್ತು ಯಾವತ್ತೂ ಕೂಡ ಮೊಟ್ಟ ಮೊದಲು ಧ್ವನಿಯನ್ನು ಎತ್ತಿ ಮೊಟ್ಟ ಮೊದಲು ಹೆಜ್ಜೆಯನ್ನು ಇಟ್ಟವ್ರು ಯಾರಂತಂದರೆ ಅದು ರಂಭಾಪುರಿ ಪೀಠದ ನೂರಿಪ್ಪತ್ತೊಂದನೆಯ ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ಭಗವತ್ಪಾದರು. ಆ ಕಾರಣಕ್ಕಾಗಿಯೇ ಮುಂಬರುವ ಜುಲೈ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಕರ್ನಾಟಕದ ಮಧ್ಯಬಿಂದುವಾಗಿರುವಂತಹ ದಾವಣಗೆರೆ ನಗರದಲ್ಲಿ ಹಮ್ಮಿಕೊಂಡಿರುವಂತಹ ಐತಿಹಾಸಿಕ ವೀರಶೈವ ಪೀಠಾಚಾರ್ಯರ ಮತ್ತು ಶಿವಾಚಾರ್ಯರ ಶೃಂಗ ಸಮ್ಮೇಳನ ಈ ಸಮಾಜಕ್ಕೊಂದು ಹೊಸ ದಿಕ್ಕನ್ನು ಕೊಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅಂತಹ ಕಾರ್ಯಕ್ರಮದ ಕಾರ್ಯದ ಮುಂಚೂಣಿಯಲ್ಲಿರ್ತಕ್ಕಂತಹ ಪರಮಪೂಜ್ಯರ ಜ ಜಗದ್ಗುರು ಮಹಾಸನ್ನಿಧಿಯವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ನನ್ನ ನುಡಿಕುಸುಮವನ್ನು ಅವರ ಪಾದಕ್ಕೆ ಸಮರ್ಪಣೆ ಮಾಡ್ತೇನೆ. ಶೋಂಭಯ.